S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜೋಳ ಖರೀದಿ ಕೇಂದ್ರದ ತಾಂತ್ರಿಕ ಸಮಸ್ಯೆ ನಿವಾರಿಸಿಕೊಳ್ಳಲು ಅಧಿಕಾರಿಗಳಿಗೆ ಶಾಸಕರು ಖಡಕ್ ಸೂಚನೆ. ಅಂಬಾದೇವಿ ದೇವಸ್ಥಾನದ ಕಾಮಗಾರಿ ವೀಕ್ಷಿಸಿದ ಶಾಸಕರು ಹಾಗೂ ಮಾಜಿ ಸಂಸದರು. ಅಮರೇಗೌಡರ ಪರಿಸರ ಸೇವೆ ಶ್ಲಾಘಿಸಿ ಸಂಸ್ಥೆಗೆ ಇಪ್ಪತ್ತೈದು ಸಾವಿರ ದೇಣಿಗೆ ನೀಡಿದ ಎಂ ಅಮರೇಗೌಡ ವಕೀಲರು. ಇಂದು ಸಿಂಧನೂರು ನಗರ ಸಂಪೂರ್ಣ ಕೂಲ್ ಕೂಲ್. ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಂದ ಕಾರುಣ್ಯಾಶ್ರಮದಲ್ಲಿ ಹದಿನೈದು ದಿನಗಳ ಸೇವಾ ತರಬೇತಿ ಕಾರ್ಯಾಗಾರ.
ವಾರ್ತೆಗಳ ವಿವರ. ಜೋಳ ಖರೀದಿ ಕೇಂದ್ರದಲ್ಲಿ ರೈತರಿಗೆ ತಾಂತ್ರಿಕ ಸಮಸ್ಯೆ ಹೇಳುತ್ತಾ ತುಂಬ ತೊಂದರೆ ಆಗುತ್ತಿದೆ ಎನ್ನುವ ದೂರು ಬರುತ್ತಿದೆ. ಯಾಕೆ ಈ ಎಲ್ಲ ಸಮಸ್ಯೆಗಳ ಕುರಿತು ಮೊದಲೇ ಸಿದ್ಧತೆ ಮಾಡಿಕೊಳ್ಳದೆ ರೈತರಿಗೆ ತೊಂದರೆ ಕೊಡುತ್ತೀರಿ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು. ಸರಿಪಡಿಸಿಕೊಳ್ಳಲು ಸೂಚಿಸಿದರು.
ಇಂದು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುತ್ತಾ ಯಾಕೆ ರೈತರಿಗೆ ತೊಂದರೆ ಕೊಡುತ್ತೀರಿ ಎಂದು ಕೇಳಿದರು. ಆಗ ಅಧಿಕಾರಿಗಳು ಖರೀದಿ ಕೇಂದ್ರಗಳಲ್ಲಿನ ತಾಂತ್ರಿಕ ತೊಂದರೆಗಳಾದ ಸಾಫ್ಟ್ವೇರ್ ತೊಂದರೆ, ಗ್ರೇಡಿಂಗ್ ಸಮಸ್ಯೆ, ಜಿಪಿಎಸ್ ತೊಂದರೆಗಳ ಕುರಿತು ತಿಳಿಸಿದರು. ಈ ಎಲ್ಲ ಮಾಹಿತಿ ಪಡೆದುಕೊಂಡ ಶಾಸಕರು ಜಿಲ್ಲಾಧಿಕಾರಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಈ ಎಲ್ಲ ಸಮಸ್ಯೆಗಳು ಕೂಡಲೇ ಸರಿಪಡಿಸಿ ಎಲ್ಲ ಹದಿನಾಲ್ಕು ಕೇಂದ್ರಗಳಲ್ಲಿ ಹದಿನೈದು ದಿನಗಳ ಒಳಗಾಗಿ ಎಲ್ಲ ಖರೀದಿ ಮುಗಿಯಬೇಕು ಮತ್ತು ಎರಡೆರಡು ಕಡೆ ಗ್ರೇಡಿಂಗ್ ಮಾಡಿ ರೈತರಿಗೆ ತೊಂದರೆ ಕೊಡದೆ ಒಂದು ಕಡೆ ಮಾಡಿ ಮತ್ತು ಟ್ರಾನ್ಸ್ಪೋರ್ಟ್ ಸಮಸ್ಯೆ ಆಗದಂತೆ ಹೆಚ್ಚಿನ ವಾಹನ ಮಾಡಿಕೊಳ್ಳಿ ಹಾಗೂ ಗೋನ್ವಾರ್ ಖರೀದಿ ಕೇಂದ್ರಕ್ಕೆ ಹೋಗಲು ದಾರಿ ಸಮಸ್ಯೆ ಇದೆ ಎನ್ನುತ್ತಾರೆ, ಅದನ್ನು ಸಿಂಧನೂರಿಗೆ ವರ್ಗಾಯಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಒಟ್ಟಾರೆಯಾಗಿ ಹದಿನೈದು ದಿನಗಳಲ್ಲಿ ಎಲ್ಲ ಮುಗಿಯಬೇಕು, ರೈತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಖರೀದಿ ಕೇಂದ್ರಕ್ಕೆ ಸಂಬಂಧಿಸಿದ ಎಲ್ಲ ಇಲಾಖೆಗಳ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಟ್ರಾನ್ಸ್ಪೋರ್ಟ್ ಗುತ್ತಿಗೆದಾರರು ಸಭೆಯಲ್ಲಿ ಹಾಜರಿದ್ದರು.
ಪ್ರತಿನಿತ್ಯ ಒಂದೊಂದು ಸೊಸೈಟಿಗೆ ನಾಲ್ಕು ಗಾಡಿ, ಒಂದೊಂದು ಸೊಸೈಟಿಗೆ ಎಂಟು ಗಾಡಿ, ಒಂದೊಂದು ಸೊಸೈಟಿಗೆ ಹತ್ತು ಗಾಡಿ ಲೋಡ್ಗಳು ಯಾವ ರೀತಿ ಅವರು ಕ್ಲೀನ್ ಮಾಡಿ ಲೋಡಿಂಗ್ ಮಾಡಿ ಕೊಡ್ಬೇಕು ಎಂಬ ಒಂದು ಬಾರ್ ಚಾರ್ಟನ್ನು ಕೂಡ ಅವ್ರಿಗೆ ಹಾಕಿ ಕೊಡಲಾಗಿದೆ. ಮತ್ತು ಜಿ ಪಿ ಎಸ್ ಒಂದು ಸಮಸ್ಯೆ ಇತ್ತು, ಅದಕ್ಕೂ ಕೂಡ ಟೆಕ್ನಿಕಲ್ ಏನಾದರೂ ಪ್ರಾಬ್ಲಮ್ ಆದಾಗ ಮ್ಯಾನ್ಯುವಲ್ ಮಾಡ್ಕೊಂಡು ನೆಕ್ಸ್ಟ್ ಸೆಟ್ರೈಟ್ ಮಾಡ್ರಿ ಎಂಬ ಒಂದು ಇದು ಮಾಡಿದ್ದೈತೆ. ಎರಡನೇದು ನಿಮ್ಮ ಸೊಸೈಟಿ ಗ್ರೇಡರ್, ಇಬ್ಬಿಬ್ಬರು ಗ್ರೇಡರ್ನ ನೇಮಕ ಮಾಡಿದ್ರು, ಒಂದು ವೇರ್ಹೌಸ್ ಗೋದಾಮ್ ಹತ್ರ ಮತ್ತು ಒಂದು ಸೊಸೈಟಿ ಹತ್ರ. ಅದನ್ನು ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಬ್ಬರೇ ಗ್ರೇಡರ್ನ ನೇಮಕ ಮಾಡ್ರಿ, ಐದರು ವೇರ್ಹೌಸ್ನಾಗನ ಮಾಡಿರಿ ಇಲ್ಲ ಸೊಸೈಟಿಗನ ಮಾಡಿರಿ, ಚರ್ಚೆ ಮಾಡಿ ನಿರ್ಧಾರ ಮಾಡ್ರಿ ಅಂತ ಅವ್ರಿಗೊಂದು ಸಲಹೆಗಳನ್ನು ಕೊಟ್ಟಿದ್ದೀವಿ. ಆ ಸಲಹೆಗಳನ್ನು ಇವತ್ತು ಅವರ ಏರ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಒಂದು ನಿರ್ಧಾರ ಮಾಡಿ ಇದು ಮಾಡ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ, ಯಾಕಂದರೆ ಈ ನಾ ಮೂವತ್ತು ನಲ್ವತ್ತು ದಿವಸ ಒಳಗಿನ ಒಳಗೇ ಇವೆಲ್ಲ ಜೋಳ ಖರೀದಿ ಆಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮುಂದಿನ ವಾರ ಗುರುವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ, ಗುರುವಾರ ಅಲ್ಲ, ಹಾಂ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಟಾರ್ಗೆಟ್ ಕೊಟ್ಟಿದ್ವಿ. ಆ ಟಾರ್ಗೆಟಿನ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಪ್ರೊಕ್ಯೂರ್ ಆಗಿ ಆ ಬಾರ್ ಚಾರ್ಟಿನ ಪ್ರಕಾರ ಲೋಡಿಂಗ್ ಅನ್ಲೋಡಿಂಗ್ ಆಗಿ ಗ್ರೇಡೇಷನ್ ಆಗಿ ಮಾಲ್ಗಳು ವೇರ್ ಹೌಸಿಗೆ ಬೀಳ್ಬೇಕು. ಆ ಥರ ಒಂದು ಬಾರ್ ಚಾರ್ಟ್ ಹಾಕಿ ರೆಡಿ ಮಾಡಿ ಅವ್ರಿಗೆ ಕೊಡ್ರಿ ಅಂತೇಳಿ ವ್ಯವಸ್ಥಾಪಕರಿಗೆ ಒಂದು ಸೂಚನೆಯನ್ನು ಕೊಡಲಾಗಿದೆ. ಇವತ್ತೆಲ್ಲ ಕುಂತ್ಕೊಂಡು ಅವ್ರು ಮಾಡಿ ಅದನ್ನೆಲ್ಲ ನಿರ್ಧಾರ ಮಾಡ್ತಾರೆ. ಆಮೇಲೆ ಹಮಾಲ್ರದ್ದು ಒಂದು ಸಮಸ್ಯೆ ಉದ್ಭವ ಆಗಿತ್ತು. ಈ ವರ್ಷ ಯಾಕಂದ್ರೆ ಟೆಂಡರ್ ಕರೆದಿರೋದ್ರಿಂದ ಮುಂದಿನ ವರ್ಷ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಎಂಬ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಮುಂದಿನ ವರ್ಷ ಟೆಂಡರ್ ಕರಿಬೇಕಾದ್ರೆ ಇಲ್ಲಿ ಏನೇನು ಲೋಪದೋಷಗಳಾಗ್ಯಾವ, ಟ್ರಾನ್ಸ್ಪೋರ್ಟ್ನಾಗ ಟ್ರಾನ್ಸ್ಪೋರ್ಟ್ ಮಾಡೋ ಹೊತ್ನಾಗ ಏನು ಲೋಪದೋಷ ಇದಾವೆ, ಪ್ರೊಕ್ಯೂರ್ ಮಾಡೋ ಹೊತ್ನಾಗ ಏನು ಲೋಪದೋಷ ಇದಾವೆ, ರೈತರು ಮಾಲ್ ತಂದು ಹಾಕೋ ಹೊತ್ನಾಗ ಏನು ಸಮಸ್ಯೆ ಇದಾವೆ, ಅವೆಲ್ಲದಕ್ಕೂ ಕೂಡ ಚರ್ಚೆ ಮಾಡಿ ನಿರ್ಧಾರ ಮಾಡಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಪ್ರಯತ್ನ ಮಾಡ್ತೀವಿ.
ಸಿದ್ಧಪರ್ವತ ಅಂಬಾಮಠದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಅಂಬಾದೇವಿ ದೇವಸ್ಥಾನದ ಕಾಮಗಾರಿಯನ್ನು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹಾಗೂ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ವೀಕ್ಷಿಸಿ ಕಾಮಗಾರಿ ಗುಣಮಟ್ಟದ್ದಾಗಿರಲಿ ಎಂದು ಸೂಚನೆ ನೀಡಿದರು.
ತಾಲೂಕಿನ ಅಂಬಾಮಠಕ್ಕೆ ಭೇಟಿ ನೀಡಿ ಅಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ದೇವಸ್ಥಾನದ ಪ್ರತಿಯೊಂದು ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ದೇವಸ್ಥಾನದ ಸಮಿತಿಯವರ ಜೊತೆ ಕಾಮಗಾರಿ ಗುಣಮಟ್ಟದಿಂದ ಆಗುವಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು. ನೂತನವಾಗಿ ನಿರ್ಮಾಣವಾಗುತ್ತಿರುವ ಅಂಬಾದೇವಿಯ ದೇವಸ್ಥಾನದ ಕಾಮಗಾರಿ ಪರಿಶೀಲಿಸಲು ಅಂಬಾಮಠಕ್ಕೆ ಭೇಟಿ ನೀಡಿದ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ಮೊದಲಿಗೆ ಶ್ರೀಚಕ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ದೇವಸ್ಥಾನದ ಕಾಮಗಾರಿಯನ್ನು ವೀಕ್ಷಿಸಿ ದೇವಸ್ಥಾನ ಕಮಿಟಿಯ ಅಧಿಕಾರಿಗಳು ಮತ್ತು ಸದಸ್ಯರಿಗೆ ಕೆಲಸವೂ ತೀರಾ ಕಳಪೆ ಮಟ್ಟದಲ್ಲಿ ಮಾಡದೆ ತೀವ್ರವಾಗಿ ಮುಗಿಸಿ ಭಕ್ತರಿಗೆ ಅನುಕೂಲ ಮಾಡಿಕೊಡಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಅರ್ಚಕರು, ದೇವಸ್ಥಾನ ಸಮಿತಿ ಸದಸ್ಯರು, ಅಧಿಕಾರಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಶಾಸಕರು ಹಾಗೂ ಮಾಜಿ ಸಂಸದರ ಜೊತೆಯಲ್ಲಿದ್ದು ಕಾಮಗಾರಿ ವೀಕ್ಷಣೆ ಮಾಡಿದರು.
ನಗರದ ಮೆಹಬೂಬ ಕಾಲೋನಿಯ ಆರ್ ಜಿ ಎಂ ಶಾಲೆ ಪಕ್ಕದಲ್ಲಿರುವ ಎಂ ಮರಿಬಸನಗೌಡ ವಕೀಲರು ಚಾರಿಟಬಲ್ ಟ್ರಸ್ಟ್ ಕಾರ್ಯಾಲಯದಲ್ಲಿ ಟ್ರಸ್ಟ್ ಅಧ್ಯಕ್ಷ ಎಂ ಅಮರೇಗೌಡ ವಕೀಲರು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಅವರ ಪರಿಸರ ಸೇವೆ ಗುರುತಿಸಿ ಇನ್ನಷ್ಟು ಹೆಚ್ಚಿನ ಸೇವೆ ಮಾಡಲು ಇಪ್ಪತ್ತೈದು ಸಾವಿರ ಚೆಕ್ ಮೂಲಕ ದೇಣಿಗೆ ನೀಡಿದ್ದಾರೆ.
ವನಸಿರಿ ಫೌಂಡೇಶನ್ ಸಂಸ್ಥೆ ಸುಮಾರು ಹತ್ತು ವರ್ಷಗಳಿಂದ ಕಲ್ಯಾಣ ಕರ್ನಾಟಕದಾದ್ಯಂತ ಗಿಡ ಮರಗಳ ಉಳಿವಿಗಾಗಿ ಬಿಸಿಲಿನ ತಾಪವನ್ನು ಕಡಿಮೆಗೊಳಿಸಲು ಮತ್ತು ಅರಣ್ಯ ಪ್ರದೇಶವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಿದೆ. ಇದನ್ನು ಗುರುತಿಸಿದ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ ಸಮಾರಂಭದಲ್ಲಿ ಕರ್ನಾಟಕ ಪರಿಸರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಪರಿಸರ ಸೇವೆಗೆ ಹಗಲಿರುಳು ಎನ್ನದೇ ದುಡಿಯುತ್ತಿರುವ ಏಕೈಕ ಸಂಸ್ಥೆ ವನಸಿರಿ ಫೌಂಡೇಶನ್. ಪರಿಸರ ಸಂರಕ್ಷಣೆಯ ಜೊತೆಗೆ ರಕ್ತದಾನ, ಅನ್ನದಾನ ಮತ್ತು ಕಷ್ಟದಲ್ಲಿರುವವರಿಗೆ ಸಹಾಯ ನೀಡುವ ಪರಿಕಲ್ಪನೆಯನ್ನು ಹೊಂದಿದೆ. ಇಂತಹ ಒಂದು ಸಂಸ್ಥೆಗೆ ಸರ್ಕಾರದ ಯಾವುದೇ ಅನುದಾನವಿಲ್ಲದೆ, ಫಲಾಪೇಕ್ಷೆಗಳಿಲ್ಲದೆ ಪರಿಸರ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯ ಕಾರ್ಯ. ನಾವೆಲ್ಲರೂ ಸಹಾಯ ಸಹಕಾರ ನೀಡುವ ಮೂಲಕ ಇನ್ನೂ ಹೆಚ್ಚಿನ ಪರಿಸರ ಸಂರಕ್ಷಣೆ ಕಾರ್ಯಗಳನ್ನು ಮಾಡಲಿ ಎಂದು ಎಂ ಮರಿಬಸನಗೌಡ ವಕೀಲರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ದೇಣಿಗೆಯಾಗಿ ನೀಡುತ್ತಿರುವುದು ನಮಗೆ ಸಂತೋಷದಾಯಕವಾಗುತ್ತಿದೆ.
ಮತ್ತು ಇಂತಹ ಸಂಸ್ಥೆಗಳಿಗೆ ನಾವು ನೀವೆಲ್ಲರೂ ಸಹಾಯ ಮಾಡುವ ಮೂಲಕ ವನಸಿರಿ ತಂಡದ ಜೊತೆಗೆ ಕೈ ಜೋಡಿಸಿ ಪರಿಸರ ಸಂರಕ್ಷಣೆಗೆ ಸೇವೆ ಸಲ್ಲಿಸೋಣ ಎಂದರು. ಈ ಸಂದರ್ಭದಲ್ಲಿ ಆದನಗೌಡ ಎಲೆಕೂಡ್ಲಿಗಿ, ರಾಜು ಪತ್ತಾರ್, ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್, ಮಂಜುನಾಥ್ ವಕೀಲರು ಇದ್ದರು.
ಕಳೆದ ಹದಿನೈದು ದಿನಗಳಿಂದ ಸದಾ ಬಿಸಿಲು ಕಂಡ ಸಿಂಧನೂರು ಜನರಿಗೆ ಇಂದು ಬೆಳಗ್ಗೆಯಿಂದ ಸಿಂಧನೂರು ಕೂಲ್ ಕೂಲಾಗಿ ಕಂಡುಬಂತು. ಸದಾ ಮೋಡ ಮುಚ್ಚಿದ ವಾತಾವರಣ ಮಧ್ಯೆ ಸಣ್ಣ ನಿಟ್ಟುಸಿರು ಬಿಟ್ಟ ನಗರದ ಜನ.
ಮಧ್ಯರಾತ್ರಿ ಸುರಿದ ಜಿಟಿ ಜಿಟಿ ಮಳೆ, ಬೆಳಗಾಗುತ್ತಲೇ ಮೋಡ ಮುಚ್ಚಿದ ವಾತಾವರಣ ಕಂಡು ಸಿಂಧನೂರಿನ ಜನ ಕೊಂಚ ಸಮಾಧಾನ ಆದಂತೆ ಆಗಿರಬೇಕು. ಕಳೆದ ಹಲವು ದಿನಗಳಿಂದ ಭರ್ಜರಿ ಬಿಸಿಲು ಕಂಡು ಜನರಿಗೆ ಇವತ್ತಿನ ವಾತಾವರಣ ಸಮಾಧಾನ ತಂದಿದೆ. ಹೀಗೆ ಇದ್ದರೆ ಒಳ್ಳೆಯದು ಎನ್ನುತ್ತಾ ಮನಸ್ಸು. ಆದರೆ ಮನಸ್ಸಿನ ಮಾತು ನಿಸರ್ಗ ಕೇಳಬೇಕಲ್ಲ. ಸದಾ ನಿಸರ್ಗ ಹಾಳು ಮಾಡುವ ಕೆಲಸದಲ್ಲೇ ತೊಡಗಿರುವ ನಾವು ಸದಾ ಒಳ್ಳೆಯ ವಾತಾವರಣ ಬಯಸುತ್ತೇವೆ. ಅದು ಹೇಗೆ ಸಾಧ್ಯ? ಮುಂದಿನ ದಿನಗಳು ಇನ್ನೂ ದುಸ್ತರ ಎನ್ನುತ್ತಾರೆ ಹವಾಮಾನ ತಜ್ಞರು. ಬಿಸಿಲು ಇನ್ನೂ ಹೆಚ್ಚಾಗಲಿದೆ ಎನ್ನುವ ವರದಿ ಇದೆ. ಆಗಾಗ ಮಳೆ ಆಗಬಹುದು. ಬರ ಬಿಸಿಲು ಕಂಡ ನಮಗೆ ಬಿಸಿಲು ಅನಿಸಿದರೆ ಇನ್ನು ಬೆಂಗಳೂರು, ಮೈಸೂರು ಕಡೆಯವರು ನಮ್ಮ ಬಿಸಿಲು ಎಂದರೆ ಏನಾಗಬಹುದು? ಬಿಸಿಲು ಎದುರಿಸುತ್ತಲೇ ನಾವೆಲ್ಲರೂ ಕುಡಿಯಲು ಶುದ್ಧ ನೀರು ಬಳಸಬೇಕು. ಮನುಷ್ಯರಿಗಲ್ಲದೆ ಪಶು ಪಕ್ಷಿಗಳಿಗೆ ನೀರು ಸಿಗುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಶಾರದಾ ಮಹಿಳಾ ಕಾಲೇಜಿನ ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಂದ ನಗರದ ಒಳಬಳ್ಳಾರಿ ರಸ್ತೆಯ ಕಾರುಣ್ಯಾಶ್ರಮದಲ್ಲಿ ಹದಿನೈದು ದಿನಗಳ ಸೇವಾ ತರಬೇತಿ ಕಾರ್ಯಾಗಾರ ನೆರವೇರಿತು.
ವಿದ್ಯಾರ್ಥಿಗಳು ಸಂಸ್ಕಾರದೊಂದಿಗೆ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು. ನಿಮ್ಮ ಹೆತ್ತವರ ಕನಸನ್ನು ನನಸು ಮಾಡುವಂತಹ ಉತ್ತಮ ಪ್ರಜೆಗಳಾಗಬೇಕು. ಇಲ್ಲಿರುವ ಎಲ್ಲ ವೃದ್ಧರ, ವಯಸ್ಕರ ಹಾಗೂ ಬುದ್ಧಿಮಾಂದ್ಯರ ಸೇವೆ ಮಾಡಿದ ಹಾಗೆ ಸಮಾಜದಲ್ಲಿನ ಹಿರಿಯರನ್ನು ಮತ್ತು ಕಷ್ಟದಲ್ಲಿರುವವರಿಗೆ ನೆರವಾಗುವಂತಹ ಕಾರ್ಯಗಳನ್ನು ನಿರ್ವಹಿಸಬೇಕು. ಸಮಾಜ ನಿಮಗೇನು ಮಾಡಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನೀವು ನೀಡಿರುವ ಕೊಡುಗೆ ವಿಶ್ವಕ್ಕೆ ಮಾದರಿಯಾಗಬೇಕು. ಪರೋಪಕಾರವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಿಮ್ಮೆಲ್ಲ ಕನಸುಗಳು ನನಸಾಗುವವು ಎಂದು ಪ್ರಮಾಣ ಪತ್ರ ವಿತರಣಾ ಸಮಾರಂಭದಲ್ಲಿ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಮಾತನಾಡಿದರು. ಈ ಸೇವಾ ತರಬೇತಿ ಕಾರ್ಯಾಗಾರದಲ್ಲಿ ಶಾರದಾ ಮಹಿಳಾ ಕಾಲೇಜಿನ ಉಪನ್ಯಾಸಕರಾದ ರಾಣಿ ನೆಕ್ಕಂಟಿ, ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಾದ ದೇವಮ್ಮ, ಮಲ್ಲಿಕಾ, ದೀಪಾ, ರೇಷ್ಮಾ, ನಾಗರತ್ನಮ್ಮ, ಭೂಮಿಕಾ, ಲಕ್ಷ್ಮಿ, ಕೀರ್ತಿ ಹಾಗೂ ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತಾ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಸಿದ್ದಯ್ಯಸ್ವಾಮಿ, ಶರಣಮ್ಮ, ಮರಿಯಪ್ಪ, ಬಸವರಾಜ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯವನ್ನು ಮತ್ತು ನಮ್ಮ ಭಾರತೀಯ ಶಿಕ್ಷಣಕ್ಕೆ ಮೆರುಗು ತರಬೇಕಾದ್ರೆ ನಾವು ನಮ್ಮ ಹೆತ್ತವರನ್ನು ಪ್ರೀತಿ, ವಿಶ್ವಾಸ, ಗೌರವದಿಂದ ಕಾಣಬೇಕು. ಇವತ್ತೆಲ್ಲ ಇಲ್ಲಿರೋಂಥವ್ರು ಇವರು ಕೂಡ ನಿಮ್ಮ ತಂದೆ ತಾಯಿಗಳೇ. ಇಲ್ಲಿರೋಂಥ ವಯಸ್ಕರ ಬುದ್ಧಿಮಾಂದ್ಯರು ಕೂಡ ನಿಮ್ಮ ಸಹೋದರ ಸಹೋದರಿಯರೇ. ಇವತ್ತು ನೀವೆಲ್ಲ ಬಂದಿದ್ದೀರಿ. ಇವತ್ತು ಕಾರುಣ್ಯಾಶ್ರಮಕ್ಕೆ ನೀವು ಬಂದ ಮೇಲೆ ನಿಮ್ಗೆ ಇನ್ನೂ ಸಾಮಾಜಿಕ ಜವಾಬ್ದಾರಿ ಹೆಚ್ಚಿಸ್ತದೆ. ನಿಮ್ಮ ಗುರಿ ಹೆಂಗಿರ್ಬೇಕಂದ್ರೆ ನಿಮ್ಮ ಶಿಕ್ಷಣದ ಹತ್ರ ಇರಬೇಕು, ನಿಮ್ಮ ಸಂಸ್ಕಾರದ ಹತ್ರ ಇರಬೇಕು. ಇವತ್ತು ನೀವು ಕೂಡ, ಇವತ್ತು ನಾವು ಹೆಣ್ಣನ್ನ ಬಹಳ ವಿಶೇಷವಾಗಿ ನಮ್ಮ ಸಂಪ್ರದಾಯದಲ್ಲಿ ನಾವೆಲ್ಲ ಪ್ರೀತಿಸ್ತೀವಿ, ಪೂಜಿಸ್ತೀವಿ. ಇವತ್ತೆಲ್ಲ ಇದಕ್ಕೆಲ್ಲ ಭೂಮಿ ತಾಯಿ ಅಂತಾರೆ. ಇವತ್ತು ಕನ್ನಡಾಂಬೆಗೆ ಕನ್ನಡಾಂಬೆನೇ ಅಂತಾರೆ, ಭಾರತಾಂಬೆಗೆ ಭಾರತಾಂಬೆನೇ ಅಂತಾರೆ. ಯಾಕಂದರೆ ಒಬ್ಬ ತಾಯಿ ನಮ್ಮನ್ನೆಲ್ಲ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಮಾಜಕ್ಕೆ ನಮ್ಮನ್ನು ಪರಿಚಯ ಮಾಡಿಸ್ಬೇಕಾದ್ರೆ ನಮಗೊಂದು ಉಸಿರು ಬರ್ತದೆ. ಉಸಿರು ಬಂದ ನಂತರ ನಮಗೊಂದು ಹೆಸರು ಇಡ್ತಾರೆ. ಹೆಸರಿಟ್ಟ ನಂತರ ನಾವು ಮಾಡೋಂಥ ಕೆಲಸಗಳು ಮಾತ್ರ ಉಳಿಯುವಂಥದ್ದು. ಇವತ್ತು ಉಸಿರು ಹೋದ್ಮೇಲೆ ಹೆಸರು ಉಳಿಯುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜೋಳ ಖರೀದಿ ಕೇಂದ್ರದ ತಾಂತ್ರಿಕ ಸಮಸ್ಯೆ ನಿವಾರಿಸಿಕೊಳ್ಳಲು ಅಧಿಕಾರಿಗಳಿಗೆ ಶಾಸಕರು ಖಡಕ್ ಸೂಚನೆ. ಅಂಬಾದೇವಿ ದೇವಸ್ಥಾನದ ಕಾಮಗಾರಿ ವೀಕ್ಷಿಸಿದ ಶಾಸಕರು ಹಾಗೂ ಮಾಜಿ ಸಂಸದರು. ಅಮರೇಗೌಡರ ಪರಿಸರ ಸೇವೆ ಶ್ಲಾಘಿಸಿ ಸಂಸ್ಥೆಗೆ ಇಪ್ಪತ್ತೈದು ಸಾವಿರ ದೇಣಿಗೆ ನೀಡಿದ ಎಂ ಅಮರೇಗೌಡ ವಕೀಲರು. ಇಂದು ಸಿಂಧನೂರು ನಗರ ಸಂಪೂರ್ಣ ಕೂಲ್ ಕೂಲ್. ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಂದ ಕಾರುಣ್ಯಾಶ್ರಮದಲ್ಲಿ ಹದಿನೈದು ದಿನಗಳ ಸೇವಾ ತರಬೇತಿ ಕಾರ್ಯಾಗಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯ ಮಠ. ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕ- ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.